ಸಣಬ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂರರ ಸರ್ಕಾರಿ ಗೋಮಾಳದಲ್ಲಿನ ಅಕ್ರಮ ಒತ್ತುವರಿ ತೆರವುಗೊಳಿಸಿ ಗ್ರಾಮದ ನಿವೇಶನ ರಹಿತ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆಗಾಗಿ ಭೂ ಮಂಜೂರಾತಿಗೆ ಆಗ್ರಹಿಸಿ ಕಂದಾಯ ಇಲಾಖೆ ವಿರುದ್ಧ ಸಣಬ ಗ್ರಾಮಸ್ಥರು ಧರಣಿ ನಡೆಸಿದರು ಗ್ರಾಮ ಪಂಚಾಯಿತಿ ಸದಸ್ಯೆ ಜಯಲಕ್ಷ್ಮಿ ಶಿವಣ್ಣ ಅವರ ನೇತೃತ್ವದಲ್ಲಿ ಧರಣಿ ಆರಂಭಿಸಿದ ಸಣಬಾ ಗ್ರಾಮಸ್ಥರು ಕಂದಾಯ ಇಲಾಖೆ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು ಧರಣಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಕಾಂತರಾಜು ಯಜಮಾನ್ ಬೋರಪ್ಪ ಜವರಪ್ಪ ಮರಿಗೌಡರ ಬೆಟ್ಟೇಗೌಡ ಮುಖಂಡರಾದ ಬೆಟ್ಟೇಗೌಡ ಅಂಗಡಿ ನಾರಾಯಣಗೌಡ ಕೃಷ್ಣೇಗೌಡ ಯೋಗಣ್ಣ ಚೆಲುವೇಗೌಡ ಬಿರಾಮು ಇತರರು ಭಾಗವಹಿಸಿದ್ದರು ಲ್ಲಿ ಸರ್ವೆ ನಂಬರ್ ಐವತ್ಮೂರು ಸರ್ಕಾರಿ ಗೋಮಾಡ ಇಲ್ಲಿ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ ಇಪ್ಪತ್ತು ವರ್ಷದಿಂದನೂ ಸತತವಾಗಿ ಗ್ರಾಮ ಪಂಚಾಯಿತಿ ಲಕ್ಷ್ಮೀಶಗರದಿಂದ ಅರ್ಜಿ ಹಾಕ್ತಾನೇ ಇದೀವಿ ಅಧ್ಯಕ್ಷರಿಂದ ಲೆಟ್ರ್ ಮಾಡಿದೀವಿ ಪಂಚಾಯಿತಿಯಿಂದ ಎಲ್ಲ ಲೆಟ್ರ್ ಕೊಡ್ಸಿದೀವಿ ಆದ್ರೆ ಕ್ರಮವಹಿಸಿಲ್ಲ ಇವತ್ತೇನಾಗಿದೆ ಅಂದರೆ ಇಲ್ಲಿ ಸರ್ವೆ ನಂಬರ್ ಐವತ್ ಐವತ್ತಾರು ಎಕರೆ ಸರ್ಕಾರಿ ಗೋಮಳ ಇದೆ ಇಲ್ಲಿ ನೋಡ್ತಿದ್ರೆ ಒಂದು ಐದಾರು ಎಕರೆ ಇದೆ ಅಷ್ಟೇ ಎಲ್ಲ ಒತ್ತುವರಿ ಮಾಡ್ಕೊಂಡವ್ರೆ ಒತ್ತುವರಿ ತೆರವುಗೊಳಿಸಿ ಇಲ್ಲಿ ಮನೆ ಇಲ್ಲದೇ ಇರುವಂಥ ಬಡ ಕುಟುಂಬಗಳಿಗೆ ಫಲಾನುಭವಿಗಳಿಗೆ ಸೈಟ್ಗೆ ಹಂಚಿಕೆ ಮಾಡಬೇಕು ಅಂತೇಳಿ ಇಲ್ಲಿ ನಾವು ಪ್ರತಿಭಟನೆ ಇದ್ದೀವಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡಂಗೆ ಇದು ನಿರಂತರವಾಗಿ ಇದು ಅವ್ರು ಬಂದು ಇಲ್ಲಿ ಸ್ಪಾಟ್ ಬಂದು ಸರ್ವೆ ಮಾಡಿ ನಮಗೆ ಸರ್ಕಾರಿ ಭೂಮಿ ಬಿಡಿಸಿ ನಮಗೆ ಸೈಟ್ಗೆ ಜಾಗ ಫಿಕ್ಸ್ ಮಾಡಿಕೊಡೋ ಗಂಟು ಕೂಡ ನಾವು ಈ ಧರಣಿನ ಹಿಂಗೆ ಮುಂದುವರಿಸ್ತೀವಿ ಆಗಲೇ ಒಂದೂವರೆ ಎರಡು ವರ್ಷದಿಂದನೂ ಒಂದು ಎರಡು ಬಾರಿ ಮೂರು ಬಾರಿ ನಾವು ತಾಲ್ಲೂಕು ಆಫೀಸ್ಗೆ ತಹಸೀದಾರ್ ಸಾಹೇಬರಿಗೆ ನಾವು ಅರ್ಜಿ ಕೊಟ್ಟಿದ್ದೀವಿ ಗ್ರಾಮದಿಂದ ಅವರು ಈ ಸ್ಪಾಟ್ಗೂ ಬಂದಿಲ್ಲ ಏನು ಎತ್ತ ಅಂತನೂ ಕೂಡ ನಮಗೆ ಇಲ್ಲಿ ಏನು ಸ್ಪಂದಿಸಿಲ್ಲ ಬಂದು ಹಂಗಾಗಿ ನಾವು ಈಗ ಗ್ರಾಮಸ್ಥರೆಲ್ಲ ಸೇರ್ಕೊಂಡಂಗೆ ಇಲ್ಲಿ ಹಗ್ಲು ರಾತ್ರಿ ಕೂಡ ಇಲ್ಲಿ ನಾವು ನಿರಂತರವಾಗಿ ಇಲ್ಲಿ ದಿ ಪ್ರತಿಭಟನೆ ಹೇಳಿ ನಾವು ಗ್ರಾಮದಿಂದ ನಾವು ಕೂತಿದ್ದೀವಿ ಅವರು ಇಲ್ಲಿ ಬಂದೇ ಇಲ್ಲ ಯಾವುದಕ್ಕೂ ಸ್ಪಂದಿಸಿಲ್ಲ ನಮಗೆ ಅದು ನಾವು ಏನೇ ಅರ್ಜಿ ಕೊಟ್ಟಿದ್ರು ಕೂಡ ಒಂದು ದಿನನೂ ಕೂಡ ಬಂದು ಸ್ಪಾಟಲ್ಲಿ ಏನು ಎತ್ತ ಅಂತ ನಾವು ಧರಣಿ ಮಾಡಿಕ್ಕೆ ನಾವು ಕೂತಿದ್ದೀವಿ ಸರ್ ಇಲ್ಲಿ ಶಣದಲ್ಲಿ ಸರ್ವೆ ನಂಬರ್ ಐವತ್ ಮೂರು ಸರ್ಕಾರಿ ಗೋಮಳ ಏನಿದೆ ಇಲ್ಲಿ ಆ ಸ್ಪಾಟಲ್ಲೇ ಕೂತಿದ್ದೀವಿ ನಾವು और आगे आओ और कादर निकलना स्टार्ट करो फटाफट बाहर रहो बाद में निकलेंगे तोड़ बेको ಸರ್ ಇದು ಗೋಮಾಳ ನಮಗೆ ಐವತ್ಮೂರನೇ ಸರ್ವೆ ನಂಬರು ಐವತ್ತ್ ಮೂರನೇ ಸರ್ವೆ ನಂಬರಲ್ಲಿ ಸುಮಾರು ಇಲ್ಲ ಅಂತಂದ್ರೆ ಐವತ್ತರವತ್ತು ಎಕರೆ ಇರುವಂಥ ಜಾಗ ಇದು ಈ ಜಾಗದಲ್ಲಿ ನಾವೇ ಮಾಡ್ದೆವು ಒಂದು ಸಾರಿ ಎಮ್ ಎಲ್ ಎ ಪುಟ್ಟಣೆಯವರಿದ್ದರು ಪುಟ್ಟನೆಯವ್ರ ಕಾಲದಲ್ಲಿ ನಾವು ಅಪ್ರೂವಲ್ ಮಾಡಿಸ್ತೋ ಎಲ್ಲರಿಗೂ ನಮ್ಮ ಊರು ಗ್ರಾಮಕ್ಕೆ ಸೈಟ್ ಇಲ್ಲ ನಮಗೆ ಸೈಟ್ ಕೊಡಿ ಅಂತ ಎಲ್ಲ ಅಪ್ರೂವಲ್ ಮಾಡಿಸಿ ಎಲ್ಲ ಇದು ಮಾಡ್ದೆವು ನಮ್ಮೂರೇನೆಂದರೆ ಕೆಳಗಡೆಯಿಂದ ತಣ್ಣೂರು ಕೆರೆ ಐತೆ ಮೇಲ್ಗಡೆಯಿಂದ ಹೇಮಾವತಿ ನೀರು ಎರಡೂ ಇರೋದ್ರಿಂದ ನಮಗೆ ವಾಸ ಮಾಡೋಕ್ಕೆ ಅಲ್ಲಿ ಯೋಗ್ಯವಾದ ಸ್ಥಳ ಅಲ್ಲ ಮನೆಗಳೆಲ್ಲ ಒರ್ತಿ ಬರ್ತಾವೆ ಅದರಿಂದ ಇಲ್ಲಿ ನಮಗೆ ಸೈಟ್ ಕೊಡಿ ಅಂತ ಅಂದ್ಬಿಟ್ಟು ಹಲ್ವಾರು ಬಾರಿ ನಾವು ಪಂಚಾಯಿತಿಯಿಂದ ಅಪ್ರೂವ್ ಮಾಡಿ ಕಳಿಸಿದ್ದೀವಿ ಎಲ್ಲ ಕಡೆಯಿಂದ ಇದು ಮಾಡಿದ್ದೀವಿ ನಮಗೆ ಅಲ್ಲಿ ಬರೀ ಎರಡು ಎಕರೆ ಕಳೆದ್ರು ಎರಡು ಎಕರೆ ಸಾಲಲ್ಲ ಪೂರ್ಣಾಂಕ ನಮಗೆ ಉಳಿದಿ ಗ್ರಾಮಕ್ಕೆ ಬೇಕು ಒಂದು ಹದಿನೈದು ಎಕರೆನ ನಮಗೆ ಅಪ್ರೂವಲ್ ಮಾಡಿಕೊಡಿ ಅಂದ್ಬಿಟ್ಟು ಇಲ್ಲೂವರೆಗೂ ಕೇಳಿದ್ದೀವಿ ಯಾವ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ತಹಸೀಲ್ದಾರ್ ಅರ್ಜಿ ಹೋಗೈತೆ ಡಿ ಸಿ ಅವ್ರಿಗೆ ಅರ್ಜಿ ಹೋಗೈತೆ ಎ ಸಿ ಅವ್ರ ಹತ್ರ ಐತೆ ಯಾರು ಕೊಟ್ಟರು ಇದ್ರ ಬಗ್ಗೆ ಗಮನ ತೊಗೋತಾ ಇಲ್ಲ ಆದ್ದರಿಂದ ನಾವೇನು ಮಾಡಿದ್ದೀವಿ ಇವಾಗ ಅಧಿಕಾರಿಗಳು ಇಷ್ಟೊಂದು ಅರ್ಜಿ ಕೊಟ್ಟು ಗಮನಕ್ಕೆ ತಂದರೂ ಕೂಡ ನಾವು ಇದು ಮಾಡಿಲ್ಲ ಆಮೇಲೆ ಶಾಸಕರು ಗಮನಕ್ಕೂ ತಂದಿದ್ದೀವಿ ಈಗ ಶಾಸಕರು ಕೂಡ ಒಪ್ಕೊಂಡವ್ರೆ ನಾವು ಮಾಡಿಸ್ತೀವಿ ಅಂತ ಆದರೂ ಕೂಡ ಇಲ್ಲಿವರೆಗೂ ಯಾರೂ ಸ್ಪಂದಿಸಿಲ್ಲ ಆದ್ದರಿಂದ ನಾವು ಈಗ ಧರಣಿ ಮಾಡಿ ಇದನ್ನು ಅಪ್ರೂವಲ್ ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ಕೇಳ್ಕೋಬೇಕು ಅಂದ್ಕೊಂಡಿದ್ದೀವಿಗೌಡ ಳಿತ್ರ ಇಲ್ಲಿಯವ್ರೇನೋ